ನಮಸ್ತೆ, ನಾವು ಇಂದಿನ ವಿಡಿಯೋದಲ್ಲಿ ಪೋಷನ್ ಟ್ರ್ಯಾಕರ್ನಲ್ಲಿ ಹೊಸದಾಗಿ ಗರ್ಭಿಣಿಯನ್ನು ಯಾವ ರೀತಿ ಎಂಟ್ರಿ ಮಾಡ್ಬೇಕಂತೇಳಿ ಹಿಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲು ನಾವು ಇಲ್ಲಿ ಫಲಾನುಭವಿ ಇದೆಯಲ್ಲ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಗರ್ಭಿಣಿಯರು, ಇಲ್ಲಿ ಹೊಸದಾಗಿ ಒಬ್ಬರು ಗರ್ಭಿಣಿ ಬಂದಿದ್ದಾರೆ, ಅವ್ರನ್ನ ಯಾವ ರೀತಿ ಎಂಟ್ರಿ ಮಾಡಬೇಕು, ಯಾವ ರೀತಿ ಆಧಾರ್ನ ಇರ್ತಕ್ಕಂಥ ಮಾಹಿತಿನ ಸರಿಯಾಗಿ ದಾಖಲಿಸ್ಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ಇಲ್ಲಿ ಗರ್ಭಿಣಿ ಸಿಂಬಲ್ ಇದೆಯಲ್ಲ, ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಆಲ್ರೆಡಿ ನಮಗೆ ಈಗಾಗಲೇ ಎಂಟ್ರಿ ಇರ್ತಕ್ಕಂಥವು ಎಂಟ್ರಿ ಆಗಿರ್ತಾವ. ನಂತರ ಹೊಸ ನೋಂದಣಿ ಅಂತೇಳಿ ಬರುತ್ತೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನಮಗಿಲ್ಲಿ ಗರ್ಭಿಣಿ ಮಹಿಳೆ ಹೆಸರು, ಗಂಡನ ಹೆಸರು, ಆಧಾರ್ ಸಂಖ್ಯೆ ಕಂಪಲ್ಸರಿ. ಇಲ್ಲಿ ರೆಡ್ ಇದೆ ನೋಡಿ, ಇವು ಕಂಪಲ್ಸರಿ ಹಾಕಬೇಕು. ಇಲ್ಲಿ ಹುಟ್ಟಿದ ದಿನಾಂಕ ಕಂಪಲ್ಸರಿ ಹಾಕಬೇಕು. ಮೊಬೈಲ್ ಸಂಖ್ಯೆ ಸರಿಯಾಗಿ ಹಾಕಬೇಕು. ನಂತರ ಕೆಳಗಡೆ ವರ್ಗ ಅಂದರೆ ಜಾತಿ ಯಾವುದು ಅಂತೇಳಿ ಹಾಕಬೇಕು. ಇಲ್ಲಿ ಪ್ರೆಸ್ ಮಾಡಿ ಇಲ್ಲಿ ಇಷ್ಟೆಲ್ಲ ಹಾಕಿದ ಮೇಲೆ LMP date ಬರುತ್ತೆ. LMP date ಮತ್ತು ನಿವಾಸಿ ಪ್ರಕಾರ ಅಂದರೆ ಅವರು ಹುಟ್ಟಿದ ಸ್ಥಳ ಎಲ್ಲಿ, ಶಾಶ್ವತನ ಅಥವಾ ತಾತ್ಕಾಲಿಕ ಅಂತ ಕೇಳುತ್ತೆ. ನಾನಿಲ್ಲಿ ಮೊದಲಿಗೆ ಅವರ ಮಾಹಿತಿನ ಒಬ್ಬರದ್ದು ಉದಾಹರಣೆ ತೆಗೆದುಕೊಂಡು ಒಬ್ಬರ ಮಾಹಿತಿನ ಎಂಟ್ರಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗರ್ಭಿಣಿ ಮಹಿಳೆ ಹೆಸರು ಮೇಘ ಅಂತಿದೆ. ಆಧಾರ್ನಲ್ಲಿ ಏನಿರ್ತಕ್ಕಂಥ ಮಾಹಿತಿ ಸರಿಯಾಗಿ ಅದನ್ನೇ ಎಂಟ್ರಿ ಮಾಡಬೇಕು, ಸ್ಪೆಲ್ಲಿಂಗ್ ಕೂಡ. ಇಲ್ಲಿ ನಿಮ್ಮ ಭಾಷೆಯಲ್ಲಿ ಅಂತಿದೆ. ಈ ಜಾಗದಲ್ಲಿ ಯಾವುದೇ ನಿಮ್ಮ ಭಾಷೆಯಲ್ಲಿ ಅಂತ ಬರೆಯೋಕ್ಕೆ ಹೋಗಬಾರ್ದು, ಇದು ಕನ್ನಡ ಏನೋ ಅಪ್ಡೇಟ್ ಆಗಿರೋದಿಲ್ಲ. ನಂತರ ಇಲ್ಲಿ ಗಂಡನ ಹೆಸರು ದೇವರಾಜ್ ಅಂತಿದೆ. ದೇವರಾಜ. ಆಧಾರ್ ನಂಬರ್, ಇಲ್ಲಿ ಆಧಾರ್ ನಂಬರ್ ಸರಿಯಾಗಿ ದಾಖಲಿಸ್ಬೇಕು ನೋಡಿ ಜನರು. ಈ ರೀತಿ ಸರಿಯಾಗಿ ದಾಖಲಿಸಿದ ಮೇಲೆ ಹುಟ್ಟಿದ ದಿನಾಂಕ ಆಧಾರ್ನಲ್ಲಿ ಏನು ಜನ್ಮ ದಿನಾಂಕ ಇರ್ತೋ ಮೇಘಂದು ಈ ಗರ್ಭಿಣಿ ಬಾಣಂತಿನ ಅದನ್ನೇ ಇಲ್ಲಿ ದಾಖಲಿಸಬೇಕು. ಮೊದಲಿಗೆ ಹುಟ್ಟಿದ ದಿನಾಂಕ ಏನು ಮಾಡಬೇಕು, ಇಲ್ಲಿ ಪ್ರೆಸ್ ಮಾಡಿಕೊಳ್ಬೇಕು. ಇಲ್ಲಿ ಪ್ರೆಸ್ ಮಾಡಿಕೊಂಡು ಮೊದಲು ಇಸ್ವಿ ತಗೋಬೇಕು. ಇಲ್ಲಿ 2008ರಲ್ಲಿ ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿ 2003 ಇಲ್ಲಿದೆ ನೋಡಿ, 2003ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು 8ನೇ ತಿಂಗಳ ಅಂದರೆ ಆಗಸ್ಟ್ ಬೇಕಲ್ಲ, ಈ ಜಾಗದಲ್ಲಿ ಪ್ರೆಸ್ ಮಾಡ್ಕೊಳ್ಬೇಕು. ಹೋಗ್ತಾ ಆಗಸ್ಟ್ ಬರೋವರೆಗೂ ಪ್ರೆಸ್ ಮಾಡಿ 8ನೇ ತಿಂಗಳು ಬಂತಲ್ಲ, 8ನೇ ತಿಂಗಳಲ್ಲಿ 9ನೇ ಡೇಟ್ ಇಲ್ಲಿದೆ ನೋಡಿ ಡೇಟ್, ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೆಸ್ ಮಾಡಿ ಇಲ್ಲಿ ಕೆಳಗಡೆ ಓಕೆ ಅಂತಿಲ್ಲ, ಓಕೆ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಇಲ್ಲಿ ಏನು ಬಂತು, 9/8/2003 ಅವ್ರ ಡೇಟ್ ಆಫ್ ಬರ್ತ್ ಬಂತು. ನಂತರ ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ದಾಖಲಿಸಿದ್ವಿ. ನಂತರ ಅವ್ರ ಕ್ಯಾಸ್ಟ್ ಇಲ್ಲಿ ಪ್ರೆಸ್ ಮಾಡಬೇಕು. ಈ ಜಾಗದಲ್ಲಿ ಬರುತ್ತೆ. ಇವ್ರದ್ದು OBC ಇದೆ ಅಂದರೆ ಈ ಥರ ಕಾಸ್ಟ್ ಅಂತ ಬರುತ್ತೆ. ಇಲ್ಲಿ ಓಕೆ ಅನ್ನಬೇಕು. ಈ ರೀತಿ ಆದಾಗ ಇವರು ಮೈನಾರಿಟಿ ಅಂತ ಕೇಳುತ್ತೆ. ಮೈನಾರಿಟಿ ಅಲ್ಲ ಇವರು, ಹಿಂದೂಸ್. ನೀವು ಮೊದಲ ಗರ್ಭಧಾರಣೆ ಅಂತ ಕೇಳುತ್ತೆ. ಹೌದು ಅಂತೇಳಿ ಪ್ರೆಸ್ ಮಾಡಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹಾಕಬೇಕು. ಇಲ್ಲಿ LMP date ಕೇಳುತ್ತೆ. ಹೌದು ಅಂತ ಅಂದಾಗ ಇಲ್ಲಿ LMP date ಹಾಕಬೇಕು. LMP date 18/5/2024 ಇದೆ. 18/5 ಅಂದರೆ ಯಾವ ತಿಂಗಳ, ಇಲ್ಲಿ ಮುಂದೆ ಮುಂದೆ ಹೋಗಬೇಕು. ಈ ಜಾಗದಲ್ಲಿ ಪ್ರೆಸ್ ಮಾಡಿ 18/5 ಅಂದರೆ ಮೇ ತಿಂಗಳ. ಈ ರೀತಿ ಮೇ ತಿಂಗಳ ಎಷ್ಟನೇ ತಾರೀಕಿದೆ ಅಂದರೆ 18. ಇಲ್ಲಿದೆ ನೋಡಿ 18, ಪ್ರೆಸ್ ಮಾಡಬೇಕು. ಇಲ್ಲಿ ಕೆಳಗಡೆ ಓಕೆ ಅಂತಿದೆ, ಓಕೆ ಪ್ರೆಸ್ ಮಾಡಬೇಕು. ನಂತರ ಅವ್ರದ್ದು ವಿಳಾಸ ಏನು ಶಾಶ್ವತ ಇದ್ದರು ಅಥವಾ ತಾತ್ಕಾಲಿಕ ಅಂತ ಕೇಳ್ತಾರೆ. ಇದು ಆಲ್ಮೋಸ್ಟ್ ಆಲ್ ಗ್ರಾಮೀಣದಲ್ಲಿ ಶಾಶ್ವತ ಇರ್ತಾರೆ. ಇಲ್ಲಿ ಪ್ರೆಸ್ ಮಾಡಿ ಕೆಳಗಡೆ ಸಲ್ಲಿಸ್ ಅಂತ ಬರುತ್ತೆ, ಸಲ್ಲಿಸ್ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಗರ್ಭಿಣಿ ಒಂದು ಎಂಟ್ರಿ ಆಗುತ್ತೆ. ಫಲಾನುಭವಿ ಖಾತೆ ರಚನೆ ಪ್ರಕ್ರಿಯೆಯಲ್ಲಿ ಇದೆ ಅಂತ ಹೇಳ್ತದೆ. ನಂತರ ಇಲ್ಲಿ ಏನು ಮಾಡಬೇಕು, ಹೋಮ್ ಪೇಜ್ ಮೇಲೆ ಹೋಗಬೇಕು. ಹೋಮ್ ಪೇಜ್ ಮೇಲೆ ಹೋದ ಮತ್ತು ಹೋದ ತಕ್ಷಣ ಫಲಾನುಭವಿ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಾವು ಎಂಟ್ರಿ ಮಾಡಿದಲ್ಲಿ ಏನಿದೆ ಮೇಲುಗಡೆ ನೋಡಿ ಮೂಲೆಯಲ್ಲಿ ಈ ಜಾಗದಲ್ಲಿ ಒಂದೇ ಒಂದು ಅಂತೇಳಿ ಬಂದಿದೆ ನೋಡಿ ರೆಡ್ಡಲ್ಲಿ, ಅದನ್ನು ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಅದು ವೆರಿಫೈ ಆಗಿ ಆಲ್ರೆಡಿ ಹೋಗಿಬಿಟ್ಟಿದೆ, ಅಂದರೆ ಸರಿಯಾಗಿ ದಾಖಲಿಸಾಗಿದೆ. ಅದು ನೋಡಬೇಕು ಇಲ್ಲಿ ಬಂದಿದೆ ಅಂತಂದು. ಇಲ್ಲಿ ಎಂಟ್ರಿ ಆಗಿದೆ ನೋಡಿ, ಮೇಘ ಅನ್ನೋದು ಈ ಜಾಗದಲ್ಲಿ ಎಂಟ್ರಿ ಅಂದರೆ ಸರಿಯಾಗಿ ಆಧಾರ್ನಲ್ಲಿರ್ತಕ್ಕಂಥ ಮಾಹಿತಿ ಸರಿಯಾಗಿ ದಾಖಲಿಸಿ ಮಾತ್ರ ಆಟೋಮೆಟಿಕ್ಕಾಗಿ ಅಪ್ಡೇಟ್ ಆಗಿ ಇಲ್ಲಿ ಬರುತ್ತೆ. ಒಂದು ವೇಳೆ ನೀವು ಆಧಾರ್ನಲ್ಲಿರ್ತಕ್ಕಂಥ ಮಾಹಿತಿ ಸರಿಯಾಗಿ ದಾಖಲಿಸಿಲ್ಲ ಅಂದರೆ ಯಾವ ರೀತಿ ತೋರಿಸ್ತದೆ ಅಂದರೆ, ಒಂದು ವೇಳೆ ನೀವು ಆಧಾರ್ನಲ್ಲಿರ್ತಕ್ಕಂಥ ಮಾಹಿತಿ ಸರಿಯಾಗಿ ತೋರಿಸಿಲ್ಲ ಅಂತಂದರೆ ಈ ರೀತಿ ಬರುತ್ತೆ, entered Aadhaar details is invalid. ಅಂದರೆ ಫಲಾನುಭವಿಯ ಆಧಾರ್ನಲ್ಲಿರ್ತಕ್ಕಂಥ ಮಾಹಿತಿ ಸರಿಯಾಗಿ ದಾಖಲಿಸಿಲ್ಲ. ಒಂದು ಆಧಾರ್ ಕಾರ್ಡು ಹಳೇದು ಕೊಟ್ಟಿರ್ತಾರೆ ಫಲಾನುಭವಿ, ಇಲ್ಲ ನೀವು ಎಂಟ್ರಿ ಮಾಡಲು ತಪ್ಪಾಗಿರುತ್ತೆ, ಅಥವಾ ಆನ್ಲೈನ್ ಇರ್ತಕ್ಕಂಥ ಮಾಹಿತಿ ಬೇರೆ ಮತ್ತು ನಿಮಗೆ ಆಫ್ಲೈನಲ್ಲಿ ಕೊಟ್ಟಿರ್ತಕ್ಕಂಥ ಆಧಾರ್ ಕಾರ್ಡ್ನಲ್ಲಿರೋ ಮಾಹಿತಿ ಬೇರೆ ಬೇರೆ ಆಗಿರ್ತದೆ. ಒಂದು ಹೆಸರು ಆದರೂ ಚೇಂಜ್ ಆಗಿರುತ್ತೆ, ಒಂದು ಡೇಟ್ ಆಫ್ ಬರ್ತ್ ಆದರೂ ಕೂಡ ಚೇಂಜ್ ಆಗಿರುತ್ತೆ. ಅದರಿಂದ ಸರಿಯಾಗಿ ಫಲಾನುಭವಿನ ಆನ್ಲೈನ್ ಇರ್ತಕ್ಕಂಥ ಮಾಹಿತಿನ ತೆಗೆದುಕೊಂಡು ಬಂದು ಪೋಷನ್ ಟ್ರ್ಯಾಕರ್ನಲ್ಲಿ ಎಂಟ್ರಿ ಮಾಡಬೇಕು. ಇನ್ನೊಂದು ಬರುತ್ತೆ, ಏನು ಬರುತ್ತೆ ಅಂದರೆ ಬೆನಿಫಿಷರಿ ಆಧಾರ್ ಆಲ್ರೆಡಿ ಎಕ್ಸಿಸ್ಟ್ಸ್, ಅಂದರೆ ಬೆನಿಫಿಷರಿ ಈಗಾಗಲೇ ಅಸ್ತಿತ್ವದಲ್ಲಿ ಅಂತೇಳಿ ಬರುತ್ತೆ ಈ ರೀತಿಯಾಗಿ. ಇದು ಬೇರೆ ಕಡೆ ಅಂದರೆ ಈಗಾಗಲೇ ಬೇರೆ ಅಂಗನವಾಡಿ ಕೇಂದ್ರದಲ್ಲಿ ಎಂಟ್ರಿ ಆಗಿರುತ್ತದೆ. ಅದನ್ನು ಬೇರೆ ಅಂಗನವಾಡಿ ಕೇಂದ್ರದಲ್ಲಿ ಯಾವ ರೀತಿ ಎಂಟ್ರಿ ಆಗಿರೋದನ್ನು ಯಾವ ರೀತಿ OTP ಮುಖಾಂತರ ಫಲಾನುಭವಿಯ ಮೊಬೈಲ್ ನಂಬರ್ ದಾಖಲಿಸಿ ಯಾವ ರೀತಿ OTP ಮುಖಾಂತರ ತೆಗೆದುಕೊಳ್ಬೇಕಂತ ಆಲ್ರೆಡಿ ಒಂದು ವಿಡಿಯೋ ಮಾಡೀನಿ. ಆ ವಿಡಿಯೋನ ನೋಡಿ ಸಂಪೂರ್ಣ ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಬೇರೆ ಕೇಂದ್ರದಲ್ಲಿ ಎಂಟ್ರಿ ಆಗಿರೋದನ್ನು ಯಾವ ರೀತಿ ಈ ಕಡೆ ವಲಸೆ ಮಾಡಿಕೊಳ್ಳಬೇಕೆಂಬುದು. ಅದರಿಂದ ಇಲ್ಲಿವರೆಗೆ ಈ ವಿಡಿಯೋದಲ್ಲಿ ನಾವು ಗರ್ಭಿಣಿನ ಯಾವ ರೀತಿ ಎಂಟ್ರಿ ಮಾಡಬೇಕು ಮತ್ತು ಯಾವ ರೀತಿ ಸರಿಯಾಗಿ ಎಂಟ್ರಿ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.